ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಎಲ್ಲರಿಗೂ ನಮಸ್ಕಾರ. ಒಂದು ಕಡೆ ಆಪ್ತ ಸ್ನೇಹ, ಇನ್ನೊಂದು ಕಡೆ ನ್ಯಾಯ. ಇವೆರಡರಲ್ಲಿ ಒಂದನ್ನೇ ಆರಿಸ್ಕೊಳ್ಬೇಕು ಅಂದ್ರೆ ಆಯ್ಕೆ ಮಾಡೋದು ಎಷ್ಟು ಕಷ್ಟ ಅಲ್ವಾ? ಸರಿ, ಇವತ್ತು ನಾವು ಒಂದು ಸರಳವಾದ ಕಥೆ ಹೇಗೆ ಇಂಥ ದೊಡ್ಡ ದೊಡ್ಡ ನೈತಿಕ ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಡುತ್ತೆ, ಅಷ್ಟೇ ಅಲ್ಲ ಅದಕ್ಕೆ ಉತ್ತರ ಹುಡುಕೋಕೂ ಹೇಗೆ ಸಹಾಯ ಮಾಡುತ್ತೆ ಅಂತ ನೋಡೋಣ. ನೋಡಿ, ಈ ಪ್ರಶ್ನೆನೇ ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರಬಿಂದು. ಈ ಪಾಠ ಇದೆಯಲ್ಲ, ಇದು ಯಾವುದೇ ಪೀಠಿಕೆ ಇಲ್ದೆ ನೇರವಾಗಿ ನಮ್ಮನ್ನ ಈ ನೈತಿಕ ಗೊಂದಲದ ಮಧ್ಯ ತಂದು ನಿಲ್ಸ್ಬಿಡುತ್ತೆ. ಹಾಗಾದ್ರೆ ಈ ಕಥೆ ನೈತಿಕ ಚಿಂತನೆಗೆ ಒಂದು ಚೌಕಟ್ಟನ್ನ ಹೇಗೆ ಕಟ್ಟಿಕೊಡುತ್ತೆ? ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಈ ಪಾಠದಲ್ಲಿ ಬರುವ ಐದು ಮುಖ್ಯ ಪ್ರಶ್ನೆಗಳನ್ನ ಒಂದೊಂದಾಗಿ ನೋಡೋಣ. ಅದರ ಆಳಕ್ಕೆ ಇಳಿದು ವಿಶ್ಲೇಷಣೆ ಮಾಡೋಣ. ಮೊದಲು ಈ ಪಾಠ ನಮ್ಮನ್ನ ಒಂದು ತುಂಬಾನೇ ವೈಯಕ್ತಿಕವಾದ ಸಂದಿಗ್ಧತೆಗೆ ತಳ್ಳುತ್ತೆ. Algu Chowdhary ಅನ್ನೋ ಪಾತ್ರ ತನ್ನ ಜೀವದ ಗೆಳೆಯ jumman Shaikh ವಿರುದ್ಧವೇ ನ್ಯಾಯದ ತೀರ್ಮಾನ ಕೊಡಬೇಕಾದಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಳ್ತಾನೆ. ಇಲ್ಲಿ ನೋಡಿ, ಈ ಪಾಠ ತಕ್ಷಣವೇ ನಮ್ಮನ್ನ ತಗೊಂಡು ಹೋಗಿ ಆ ನ್ಯಾಯಾಧೀಶರ ಅಂದ್ರೆ ಪಂಚರ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂರಿಸ್ಬಿಡುತ್ತೆ. ನಾವೇ ಆ ತೀರ್ಪು ಕೊಡಬೇಕಾದ ಸ್ಥಿತಿಯನ್ನ ಕಲ್ಪಿಸ್ಕೊಳ್ಳುವಂತೆ ಮಾಡಿ ನಮ್ಮದೇ ನೈತಿಕ ನಿಲುವು ಏನು ಅಂತ ನಮ್ಮನ್ನೇ ಪ್ರಶ್ನೆ ಮಾಡುವಂತೆ ಮಾಡುತ್ತೆ. ಅಲ್ಗು ಎದುರಿಸ್ತಿರೋ ಸಂಘರ್ಷ ಎಷ್ಟು ಸ್ಪಷ್ಟವಾಗಿದೆ ನೋಡಿ. ಒಂದ್ ಕಡೆ ಆತ್ಮೀಯ ಸ್ನೇಹ, ಇನ್ನೊಂದ್ ಕಡೆ ಸತ್ಯ ಮತ್ತು ನ್ಯಾಯದ ಕೂಗು. ಈ ಎರಡೂ ಆಯ್ಕೆಗಳ ನಡುವಿನ ಆಂತರಿಕ ಹೋರಾಟ ಇದೆಯಲ್ಲ, ಅದೇ ಈ ಕಥೆಯ ತಿರುಳು ಮತ್ತು ನಮಗೆ ಸಿಗುವ ಮೊದಲ ಪಾಠ. ಈ ಗೊಂದಲವನ್ನ ಬಗೆಹರಿಸೋಕೆ ಮತ್ತು ಸರಿಯಾದ ದಾರಿ ಯಾವುದು ಅಂತ ಆರಿಸ್ಕೊಳ್ಳೋಕೆ ಕಥೆನೇ ನಮಗೆ ಒಂದು ತುಂಬಾನೇ ಶಕ್ತಿಯುತವಾದ ಮಾರ್ಗದರ್ಶಿ ಸೂತ್ರವನ್ನ ಕೊಡುತ್ತೆ. ಅಂದ್ರೆ ನ್ಯಾಯದ ಪೀಠದಲ್ಲಿ ಕೂತು ಮೇಲೆ ವೈಯಕ್ತಿಕ ಭಾವನೆಗಳನ್ನೆಲ್ಲ ಬದಿಗಿಡ್ಬೇಕು ಅನ್ನೋದೇ ಇಲ್ಲಿನ ಪ್ರಮುಖ ಪಾಠ. ಯಾಕಂದ್ರೆ ನ್ಯಾಯಕ್ಕೆ ಸ್ನೇಹಿತರೂ ಇಲ್ಲ, ಶತ್ರುಗಳೂ ಇಲ್ಲ, ಅಲ್ವಾ? ಸರಿ, ಅಲ್ಗು ತೆಗೆದುಕೊಂಡ ಆ ಕಠಿಣ ನಿರ್ಧಾರದಿಂದ ನಾವು ಈ ವಿಶ್ಲೇಷಣೆಯ ಎರಡನೇ ಹಂತಕ್ಕೆ ಬರ್ತೀವಿ. ಇಲ್ಲಿ ಕೇವಲ ಒಂದು ನಿರ್ದಿಷ್ಟ ಘಟನೆಗೆ ಅಂಟಿಕೊಳ್ಳುವುದೇ ಅದರ ಹಿಂದಿರುವ ದೊಡ್ಡ ಸಾರ್ವತ್ರಿಕ ನೈತಿಕ ತತ್ವಗಳ ಕಡೆಗೆ ಪಾಠ ನಮ್ಮ ಗಮನ ಸೆಳೆಯುತ್ತೆ. ಒಂದು ನಿರ್ದಿಷ್ಟ ಸಂದಿಗ್ಧತೆಯನ್ನ ವಿಶ್ಲೇಷಣೆ ಮಾಡಿದ ಮೇಲೆ ಪಾಠವು ಅದರಲ್ಲಿ ಅಡಗಿರುವ ವಿಶಾಲವಾದ ತತ್ವಗಳ ಬಗ್ಗೆ ಯೋಚನೆ ಮಾಡೋಕೆ ನಮ್ಮನ್ನ ಪ್ರೇರೇಪಿಸುತ್ತೆ. ಇದು ಪಾಠದ ಮುಖ್ಯ ಉದ್ದೇಶವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಅಂದ್ರೆ ಈ ಕಥೆಯ ಮೂಲಕ ನ್ಯಾಯ, ಪ್ರಾಮಾಣಿಕತೆ ಮತ್ತು ಜವಾಬ್ದಾರಿಯಂಥ ಶಾಶ್ವತ ಮೌಲ್ಯಗಳನ್ನ ಕೇವಲ ಓದುವುದಲ್ಲ, ಬದಲಿಗೆ ಅವುಗಳನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋದು. ಈಗ ನಮ್ಮ ಗಮನ ಪಂಚಾಯಿತಿ ಕಟ್ಟೆಯಿಂದ ನೇರವಾಗಿ ಮನೆಯ ಅಂಗಳಕ್ಕೆ ಬರುತ್ತೆ. ಇಲ್ಲಿ ಪಾಠವು ಕುಟುಂಬದೊಳಗಿನ ಜವಾಬ್ದಾರಿ ಮತ್ತು ನೈತಿಕತೆಯನ್ನ ಪರಿಶೀಲನೆ ಮಾಡುತ್ತೆ.
ಜವಾಬ್ದಾರಿ ಅನ್ನೋ ಮೌಲ್ಯವನ್ನ ಮರೆತಾಗ ಏನೆಲ್ಲ ಆಗ್ಬಹುದು, ಅದರಿಂದ ಎಷ್ಟು ನೋವಾಗ್ಬೋದು ಅನ್ನೋದನ್ನ ಈ ಪ್ರಶ್ನೆ ನಮ್ಗೆ ತೋರ್ಸುತ್ತೆ, ನಮ್ಮ ಸಹಾನುಭೂತಿಯನ್ನ ಪರೀಕ್ಷಿಸುತ್ತೆ. ಮೂಲ ಪಠ್ಯದಲ್ಲಿ ಬರುವ ಈ ಒಂದು ಸಾಲಿದೆಯಲ್ಲ, ಇದು ಆ ವೃದ್ಧೆ ಅನುಭವಿಸಿದ ಕ್ರೌರ್ಯ, ನಿರ್ಲಕ್ಷ್ಯ ಮತ್ತು ಕಾಳಜಿಯ ಕೊರತೆಯನ್ನ ನೇರವಾಗಿ ನಮ್ಮ ಮನಸ್ಸಿಗೆ ತಲುಪಿಸುತ್ತೆ. ಇಲ್ಲಿ ಪಾಠವು ನಮ್ಮನ್ನೇ ಜುಮ್ಮನ್ ಸ್ಥಾನದಲ್ಲಿ ನಿಲ್ಸಿ ಕೇಳುತ್ತೆ, ಒಂದು ವೇಳೆ ನೀವೇ ಆಗಿದ್ರೆ ಏನ್ ಮಾಡ್ತಿದ್ರಿ? ಇದು ಕೇವಲ ತಪ್ಪುಗಳನ್ನ ಟೀಕಿಸೋದಲ್ಲ, ಬದಲಿಗೆ ಅದನ್ನ ಸರಿಪಡಿಸೋಕೆ ಮತ್ತು ಸಹಾನುಭೂತಿಯಿಂದ ಯೋಚಿಸೋಕೆ ನಮ್ಮನ್ನ ಪ್ರೇರೇಪಿಸುತ್ತೆ. ನೋಡಿ, ಜವಾಬ್ದಾರಿ ಅನ್ನೋ ದೊಡ್ಡ ಪದವನ್ನ ಪ್ರತಿಯೊಬ್ಬರೂ ಪಾಲಿಸಬಹುದಾದ ಸರಳ ಮತ್ತು ಸ್ಪಷ್ಟವಾದ ಹಂತಗಳಾಗಿ ಇಲ್ಲಿ ವಿಂಗಡಿಸಲಾಗಿದೆ. ಈಗ ಈ ಪಾಠ ನಮ್ಮನ್ನ ಒಂದು ಕುಟುಂಬದ ಕಥೆಯಿಂದ ಇಡೀ ಸಮಾಜದ ದೊಡ್ಡ ಚಿತ್ರಣಕ್ಕೆ ಕರ್ಕೊಂಡ್ಹೋಗುತ್ತೆ. ಇಲ್ಲಿ ವೈಯಕ್ತಿಕ ಜವಾಬ್ದಾರಿ ಅನ್ನೋದು ಹೇಗೆ ಒಂದು ಸಾಮೂಹಿಕ ಕರ್ತವ್ಯ ಆಗುತ್ತೆ ಅಂತ ನಾವು ನೋಡಬಹುದು. ಈ ಪ್ರಶ್ನೆ ಜುಮ್ಮನ್ ಅನ್ನೋ ಒಬ್ಬ ಕಾಲ್ಪನಿಕ ಪಾತ್ರದ ಕರ್ತವ್ಯದ ಬಗ್ಗೆ ಇದ್ದ ಚರ್ಚೆಯನ್ನ ನಮ್ಮೆಲ್ಲರ, ಅಂದ್ರೆ ಇಡೀ ಸಮಾಜದ ಕರ್ತವ್ಯದ ಕಡೆಗೆ ತಗೊಂಡ್ಹೋಗುತ್ತೆ. ನೋಡಿ, ಅಲ್ಗು ಅನ್ನೋ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಆಯ್ಕೆಯಿಂದ ಶುರುವಾದ ಈ ಪಾಠ ಈಗ ವೃದ್ಧರ ಆರೈಕೆ ಬಗ್ಗೆ ಒಂದು ಸಹಾನುಭೂತಿಯುಳ್ಳ ಸಾಮಾಜಿಕ ಚೌಕಟ್ಟನ್ನ ಹೇಗೆ ರೂಪಿಸಬಹುದು ಅನ್ನೋಲ್ಲಿಗೆ ಬಂದು ನಿಂತಿದೆ. ಹಾಗಾದ್ರೆ ಈ ಇಡೀ ಬೋಧನಾ ವಿಧಾನದಿಂದ ನಾವು ಕಲಿಯಬೇಕಾದ ಅಂತಿಮ ಮತ್ತು ಬಹುಮುಖ್ಯವಾದ ಪಾಠವಾದರೂ ಏನು? ಅಂತಿಮವಾಗಿ ಹೇಳೋದಾದ್ರೆ, ಈ ಪಾಠದ ಗುರಿ ಕೇವಲ ಕಥೆಯನ್ನ ಅರ್ಥ ಮಾಡಿಕೊಳ್ಳೋದು ಮಾತ್ರ ಅಲ್ಲ. ಮೂಲ ಪಠ್ಯಪುಸ್ತಕ ಹೇಳೋ ಹಾಗೆ ಇದರ ನಿಜವಾದ ಉದ್ದೇಶ ನಮ್ಮ ವ್ಯಕ್ತಿತ್ವವನ್ನ ರೂಪಿಸಿ ಒಂದು ಉತ್ತಮ ಸಮಾಜದ ಪ್ರಜ್ಞಾವಂತ ಸದಸ್ಯರನ್ನಾಗಿ ಮಾಡೋದು. ಹೀಗೆ ಒಂದು ವೈಯಕ್ತಿಕ ಸಂದಿಗ್ಧತೆಯಿಂದ ಶುರುವಾಗಿ ಸಮಾಜದ ದೊಡ್ಡ ತತ್ವಗಳವರೆಗೆ ಈ ಪಾಠ ನಮ್ಮನ್ನ ಕರ್ಕೊಂಡು ಹೋಗುತ್ತೆ ಮತ್ತು ಕೊನೆಯಲ್ಲಿ ನಮ್ಮೆಲ್ಲರ ಮನಸ್ಸಲ್ಲೂ ಉಳಿದುಕೊಳ್ಳುವಂತ ಒಂದು ಪ್ರಶ್ನೆಯನ್ನ ಕೇಳುತ್ತೆ. ಕೊನೆಯ ಬಾರಿಗೆ ಸ್ವಾರ್ಥಕ್ಕಿಂತ ನ್ಯಾಯವನ್ನ ಯಾವಾಗ ಆಯ್ಕೆ ಮಾಡ್ಕೊಂಡಿದ್ರಿ?